ಫ್ರೆಂಡ್ಸ್, ಫಸ್ಟ್ ನಮ್ದು ಬಿಟ್ಟೋಗಿರೋರೆಲ್ಲ ನಮ್ಗೆಲ್ಲ ನೆನಪಾಗ್ಬಿಡ್ತಾರೆ, ಅಯ್ಯೋ ನಮ್ದು ತಪ್ಪಿಲ್ಲ, ಅದೇ ಅವ್ರ ತಪ್ಪಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ತಪ್ಪುಗಳು ನಮ್ಗೆ ನೆನಪಾಗ್ಬಿಡುತ್ತೆ. ಮತ್ತೆ ಹೇಳ್ತೀನಿ, ತರಕಾರಿ ನೆತ್ತಿಡಕ್ ಬೇಕು ಬಾಕ್ಸು, ಆದ್ರೆ ಕೆ ಟಿ ಎಂ ಸಿನಿಮಾದು ಹೈಲೈಟ್ ಆಗಿದೆ climax. So climax one of the unexpect non expected unexpected non subject subject killer. So ಏನ್ ಹೇಳಿದೆ ಅಂತ ಅಂದ್ಬಿಟ್ಟು ನಿಮ್ಗೆಲ್ಲ ನಂಗೂ ಅರ್ಥ ಆಗಿಲ್ಲ. ಆ ತರ ಕ್ಲೈಮ್ಯಾಕ್ಸ್ ಒಂದು ಮಜಾ, ಕ್ಲೈಮ್ಯಾಕ್ಸ್ ಒಂದು ಮೈನ್ ಸಿನಿಮಾ ಹೈಲೈಟ್ ಒಂದು ಕ್ಲೈಮ್ಯಾಕ್ಸ್. ಕಣ್ಣಲ್ಲಿ ನೀರು ಬಂದ್ಬಿಡ್ತಾರೆ. ತುಂಬಾ ಲವ್ ಮಾಡಿರ್ತಾರೆ ಗೊತ್ತಾ, ಬಿಟ್ಟೋಗಿರೋ ಹುಡುಗಿರೆಲ್ಲರೂ ಕಣ್ಮುಂದೆ ಈ ತರ ಸುಮ್ ಸುಮ್ ಅಂತ ಪಾಸ್ ಆಗ್ತಿರ್ತಾರೆ. ನಿಜವಾಗ್ಲೂ ಅಣ್ಣ. ಸೊ ಪ್ರತಿಯೊಬ್ರು ಇರ್ತಾರೆ. ಸೊ ಪ್ರತಿಯೊಬ್ರು ಬಂದು ಸಿನಿಮಾ ನೋಡಿ. ಮತ್ತೆ ಒಂದೇ ಒಂದು ಹೇಳ್ತೀನಿ, ಅಂಟ್ಸಕ್ ಬೇಕು ಗಮ್ಮು. ಈ ಸಿನಿಮಾ ನೋಡಿದ್ರೆ ಪ್ರತಿಯೊಬ್ಬರಿಗೂ ಅಂಟ್ಕೊಂಡ್ಬಿಡುತ್ತೆ. ಅದೇ cinema K T M. K T M K T M cinema ಎಲ್ಲರೂ ಬಂದು ನೋಡಿ, ಒಳ್ಳೆ ಸಿನಿಮಾನ ಗೆಲ್ಸಿ, ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ಉಳಿಸಿ. ಜೈ ಕನ್ನಡ ಮಾತೆ, ಜೈ ಹಿಂದ್. Thank you. ಸಕ್ಕತ್ತಾಗೆ ಸಿನಿಮಾ ಬಂದು ನೋಡಿ. Thank you.
ಅಣ್ಣ ನಿಮಗೆ ಹೊರಗೆ ಬಂದಿದೆ ಅಂತ.
ಫ್ರೆಂಡ್ಸ್, ಫಸ್ಟ್ ನಮ್ದು ಬಿಟ್ಟೋಗಿರೋರೆಲ್ಲ ನಮ್ಗೆಲ್ಲ ನೆನಪಾಗ್ಬಿಡ್ತಾರೆ, ಅಯ್ಯೋ ನಮ್ದು ತಪ್ಪಿಲ್ಲ, ಅದೇ ಅವ್ರ ತಪ್ಪಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ತಪ್ಪುಗಳು ನಮ್ಗೆ ನೆನಪಾಗ್ಬಿಡುತ್ತೆ. ಮತ್ತೆ ಹೇಳ್ತೀನಿ, ತರಕಾರಿ ನೆತ್ತಿಡಕ್ ಬೇಕು ಬಾಕ್ಸು, ಆದ್ರೆ ಕೆ ಟಿ ಎಂ ಸಿನಿಮಾದು ಹೈಲೈಟ್ ಆಗಿದೆ climax. So climax one of the unexpect non expected unexpected non subject subject killer. So ಏನ್ ಹೇಳಿದೆ ಅಂತ ಅಂದ್ಬಿಟ್ಟು ನಿಮ್ಗೆಲ್ಲ ನಂಗೂ ಅರ್ಥ ಆಗಿಲ್ಲ. ಆ ತರ ಕ್ಲೈಮ್ಯಾಕ್ಸ್ ಒಂದು ಮಜಾ, ಕ್ಲೈಮ್ಯಾಕ್ಸ್ ಒಂದು ಮೈನ್ ಸಿನಿಮಾ ಹೈಲೈಟ್ ಒಂದು ಕ್ಲೈಮ್ಯಾಕ್ಸು. ಕಣ್ಣಲ್ಲಿ ನೀರು ಬಂದ್ಬಿಡ್ತಾರೆ. ತುಂಬಾ ಲವ್ ಮಾಡಿರ್ತಾರೆ ಗೊತ್ತಾ, ಬಿಟ್ಟೋಗಿರೋ ಹುಡುಗಿರೆಲ್ಲರೂ ಕಣ್ಮುಂದೆ ಈ ತರ ಸುಮ್ ಸುಮ್ ಅಂತ ಪಾಸ್ ಆಗ್ತಿರ್ತಾರೆ. ನಿಜವಾಗ್ಲೂ ಅಣ್ಣ. ಸೊ ಪ್ರತಿಯೊಬ್ರು ಇರ್ತಾರೆ. ಸೊ ಪ್ರತಿಯೊಬ್ರು ಬಂದು ಸಿನಿಮಾ ನೋಡಿ. ಮತ್ತೆ ಒಂದೇ ಒಂದು ಹೇಳ್ತೀನಿ, ಅಂಟ್ಸಕ್ ಬೇಕು ಗಮ್ಮು. ಈ ಸಿನಿಮಾ ನೋಡಿದ್ರೆ ಪ್ರತಿಯೊಬ್ಬರಿಗೂ ಅಂಟ್ಕೊಂಡ್ಬಿಡುತ್ತೆ. ಅದೇ cinema K T M. K T M K T M cinema ಎಲ್ಲರೂ ಬಂದು ನೋಡಿ, ಒಳ್ಳೆ ಸಿನಿಮಾನ ಗೆಲ್ಸಿ, ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ಉಳಿಸಿ. ಜೈ ಕನ್ನಡ ಮಾತೆ, ಜೈ ಹಿಂದ್. Thank you. ಸಕ್ಕತ್ತಾಗೆ ಸಿನಿಮಾ ಬಂದು ನೋಡಿ. Thank you.
ಅಣ್ಣ ನಿಮಗೆ ಹೊರಗೆ ಬಂದಿದೆ ಅಂತ.